ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ವರ್ಲ್ಡ್ ಕಪ್ ಫೈನಲ್ ಮ್ಯಾಚ್ ನಂತರ ಹೆಡ್ ಕೋಚ್ Rahul Dravid ನೆಕ್ಸ್ಟ್ ಯಾವುದಾದ್ರೂ ಜಾಬ್ ಆಫರ್ ಇದ್ರೆ ಹೇಳಿ ಅಂತ ನಗ್ತಾ ಹೇಳಿದ್ರು, ಜೋಕ್ ಮಾಡಿದ್ರು. ಆದರೆ ಕ್ರಿಕೆಟ್ ಜಗತ್ತಿನ the wall ಅಂತಾನೆ ಫೇಮಸ್ ಆಗಿರೋ ದ್ರಾವಿಡ್ ಅವರು ಆಗ ತಾನೇ ಮುಗಿಸಿ ಬಂದಿದ್ದ ಜಾಬ್ ಸಣ್ಣ ಜಾಬ್ ಆಗಿರಲಿಲ್ಲ. Rahul Dravid ವರ್ಲ್ಡ್ ಕಪ್ ಗೆದ್ದಿರೋ ಎರಡನೇ ಭಾರತೀಯ ಹೆಡ್ ಕೋಚ್. 2007ರಲ್ಲಿ ಅವರು ಕ್ಯಾಪ್ಟನ್ ಆಗಿದ್ದಾಗ ವಿಶ್ವಕಪ್ ಸೋತಾಗಿನಿಂದ ಹಿಡಿದು ಮೊನ್ನೆ T20 World Cup final ಪಂದ್ಯ ಗೆಲ್ಲೋ ತನಕ ಇದ್ದ ಎಲ್ಲ ಎಮೋಷನ್ಸ್ ಅನ್ನ ಒಂದೇ ಸಲ ಆಚೆಗೆ ಹಾಕಿದ್ರು. ಟ್ರೋಫಿ ಹಿಡ್ಕೊಂಡು ಲಿಟ್ರಲಿ ರಾಹುಲ್ ಗರ್ಜಿಸಿದ್ರು. ಹಾಗಿದ್ರೆ ಟೆಸ್ಟ್ನಲ್ಲಿ ಎದುರಾಳಿಗಳ ಪೇಷನ್ಸ್ ಚೆಕ್ ಮಾಡ್ತಿದ್ದ the wall ಚುಟುಕು ಕ್ರಿಕೆಟ್ ವರ್ಲ್ಡ್ ಕಪ್ ಗೆಲ್ಲಿಸಿಕೊಟ್ಟ ಕಹಾನಿ ಹೇಗಿತ್ತು, ಅಂತಾರಾಷ್ಟ್ರೀಯ ಕರಿಯರನ್ನ ವರ್ಲ್ಡ್ ಕಪ್ ಗೆಲುವಿನ ಮೂಲಕ ಮುಗಿಸಿದ ಯಶೋಗಾಥೆ ಹೇಗಿತ್ತು ಅಂತ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. 3 ವರ್ಷಗಳಿಂದ ವಿಶ್ವಕಪ್ಗೆ ತಯಾರಿ. 2023ರ ನವೆಂಬರ್ 19ನೇ ತಾರೀಕು ಭಾರತ ODI ವಿಶ್ವಕಪ್ ಸೋಲ್ತು. ಇಲ್ಲ ಅದೊಂದು ಗರಿ ಆ್ಯಡ್ ಆಗ್ತಾ ಇತ್ತು Rahul Dravid ಅವರಿಗೆ. 2024ರ ಜೂನ್ 29ನೇ ತಾರೀಕು ಭಾರತ ವಿಶ್ವಕಪ್ ಸೋಲೋ ಹಂತದಲ್ಲಿತ್ತು. ಕ್ರಿಕ್ ಇನ್ಫೋ ಫೋರ್ಕಾಸ್ಟ್ ಪ್ರಕಾರ ಭಾರತ ಸೋಲೋ ಚಾನ್ಸಸ್ 96.65% ಇತ್ತು. ಈ ಎರಡು ಸಿಚುವೇಶನ್ನಲ್ಲೂ ಭಾರತೀಯ ಕ್ರಿಕೆಟ್ನ ದ್ರಾವಿಡಾಚಾರ್ಯ ದ್ರೋಣಾಚಾರ್ಯ ಡಗೌಟ್ನಲ್ಲಿ ಕುಳಿತುಕೊಂಡಿದ್ರು. ಈ ಎರಡನೇ ವಿಶ್ವಕಪ್ ಸೋಲು ತಮ್ಮ ಕೋಚಿಂಗ್ ಕರಿಯರನ್ನು ಡಿಫ್ರೆಂಟ್ ಆಗಿ ಎಂಡ್ ಮಾಡಬಹುದು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಆದರೆ ಆ ಕೊನೆ ಓವರ್ಗಳ ಸ್ಟ್ರಾಟಜಿ ಹಾಗೂ ಬ್ಯಾಟಿಂಗ್ ವೇಳೆ ತಗೊಂಡ ಕೆಲ ನಿರ್ಧಾರಗಳು ಅವರ ಕೋಚಿಂಗನ್ನು ಡಿಫೈನ್ ಮಾಡಿದ್ವು. ಸ್ನೇಹಿತರ, ಒಂದು ಟೀಮ್ ಗೆದ್ರು ಸೋತ್ರು ಒಬ್ಬ ಕೋಚ್ ಹೇಗೆ ಕನ್ಸಿಸ್ಟೆಂಟ್ ಆಗಿ ಟೀಮನ್ನು ಮ್ಯಾನೇಜ್ ಮಾಡ್ತಾರೆ, ಡೆಲಿವರ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದೇ ರೀತಿ ಕ್ರಿಕೆಟ್ ಜಗತ್ತಲ್ಲಿ ಕೆಲವೇ ಕೆಲವು ಕೋಚ್ಗಳು ತಮ್ಮ ಟೀಮ್ ಬಗ್ಗೆ, ಆಟಗಾರರ ಬಗ್ಗೆ ಪ್ರೊಡಕ್ಟಿವ್ ಆಗಿರ್ತಾರೆ. ಆಟಗಾರರನ್ನ ಯಾವತ್ತೂ ಬಿಟ್ಕೊಡಲ್ಲ ಅಂತ ಕೋಚ್ಗಳಲ್ಲಿ Rahul Dravid ಕೂಡ ಒಬ್ರು. ಈ ವರ್ಲ್ಡ್ ಕಪ್ಗೆ ಭಾರತದ ಪ್ರಿಪರೇಷನ್ ಹೇಗಿದೆ ಅಂತ ದ್ರಾವಿಡ್ರನ್ನ ಕೇಳಿದಾಗ, ಇದು ನಿನ್ನೆ ಮೊನ್ನೆ ಶುರುವಾದ ಪ್ರಿಪರೇಷನ್ ಅಲ್ಲ, 2021ರ ಸೆಪ್ಟೆಂಬರ್ ನವೆಂಬರ್ ಟೈಮ್ನಲ್ಲೇ ಶುರುವಾಗಿರೋ ಪ್ರಿಪರೇಷನ್ ಅಂತ ಹೇಳಿದ್ರು. ಅಲ್ಲದೆ ವಿಶ್ವಕಪ್ ತಂಡಕ್ಕೆ ಬೇಕಿರೋ ಸ್ಕಿಲ್, ಪ್ಲೇಯರ್ಗಳ ಬಗ್ಗೆ ಡಿಸ್ಕಷನ್ ಆಗಲೇ ಶುರುವಾಗಿತ್ತು ಅಂತ ಹೇಳಿದರು. ಆದರೆ ಆಗಲೇ ಹೇಳಿದ ಹಾಗೆ ಫೈನಲ್ ಪಂದ್ಯದ ಒಂದು ಹಂತದಲ್ಲಿ 3 ವರ್ಷಗಳ ಶ್ರಮ ಎಲ್ಲ ವ್ಯರ್ಥ ಆಗೋ ಆತಂಕ ಕಾಡಿತ್ತು. 34ಕ್ಕೆ 3 ವಿಕೆಟ್ ಬಿದ್ದಾಗ Axar Patel ರನ್ನ ಪ್ರಮೋಟ್ ಮಾಡಿದ್ದು ಮಾಸ್ಟರ್ ಸ್ಟ್ರೋಕ್ ಅಂತಾನೆ ಹೇಳ್ಬೋದು. ಶಿವಮ್ ದುಬೆ, ಹಾರ್ದಿಕ್ ರಂತ ಬಿಗ್ ಹಿಟರ್ಗಳ ಮೊದಲು ಅಕ್ಷರ್ನ ಪ್ರಮೋಟ್ ಮಾಡಿದ್ದು ರಾಹುಲ್ರ bold decision, game changing decision ಆಯಿತು. ಹೈ ಪ್ರೆಷರ್ ಫೈನಲ್ನಲ್ಲಿ ಈ ರೀತಿ ಪ್ರಮೋಷನ್ ಸಿಗೋದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತ ಖುದ್ದು Axar Patel ಹೇಳಿದ್ರು. 3 ವಿಕೆಟ್ ನಂತರ ರಾಹುಲ್ ಅಕ್ಷರ್ ಪ್ಯಾಡಪ್ ಅಂತ ಹೇಳಿದ್ರಂತೆ. ಮ್ಯಾಚ್ ನಂತರ ಮಾತನಾಡಿದ ಅಕ್ಷರ್, ನನಗೆ ಬ್ಯಾಟಿಂಗ್ ಬಗ್ಗೆ ಯೋಚನೆ ಮಾಡೋಕ್ಕೂ ಟೈಮ್ ಇರಲಿಲ್ಲ, ಆದರೆ ಪ್ರಮೋಷನ್ ಸಿಕ್ಕಿ ಬೇಗ ಬ್ಯಾಟಿಂಗ್ ಬಂದಿದ್ದು ಚೆನ್ನಾಗಿ ವರ್ಕ್ ಆಯಿತು ಅಷ್ಟೇ ಅಂತ Axar Patel ಹೇಳಿದ್ರು. ಏನೋ ಫಾಸ್ಟ್ ಬೌಲರ್ Arshdeep Singh ಸಕ್ಸಸ್ನಲ್ಲೂ Rahul Dravid ಪಾತ್ರ ಇದೆ. 2022ರಲ್ಲಿ ಅಂತಾರಾಷ್ಟ್ರೀಯ ಪಂದ್ಯಗಳಿಗೆ ಅರ್ಷ್ದೀಪ್ ಡೆಬ್ಯೂ ಮಾಡಿದ್ರು. ಆದರೆ ಅವ್ರನ್ನ T20 ಸೀರೀಸ್ಗಳಲ್ಲಿ ಮಾತ್ರ ಆಡಿಸಲಾಗ್ತಾ ಇತ್ತು.
ODIನಲ್ಲಿ ಅರ್ಷ್ದೀಪ್ ಬಹಳ ಎಕ್ಸ್ಪೆನ್ಸಿವ್ ಆಗಿದ್ರು. 2022ರಿಂದ ಭಾರತ ಆಡಿರೋ 53 ODIಗಳ ಪೈಕಿ 6 ಪಂದ್ಯಗಳನ್ನು ಮಾತ್ರ ಅರ್ಷ್ದೀಪ್ ಆಡಿದ್ದಾರೆ. ಸಖತ್ ಎಕ್ಸ್ಪೆನ್ಸಿವ್ ಆಗಿದ್ರಿಂದ ODIನಲ್ಲೂ 4 ಓವರ್ಗಳಿಗೆ ಮಾತ್ರ ಸೀಮಿತ ಆಗಿದ್ರು. ಹೀಗಿರುವಾಗ Rahul Dravid ಅರ್ಷ್ದೀಪ್ಗೆ ಇಂಗ್ಲಿಷ್ ಕೌಂಟಿ ಕ್ಲಬ್ಗೆ ಆಡೋ ಚಾನ್ಸ್ ಕೊಡಿಸಿದ್ರು. ಅರ್ಷ್ದೀಪ್ರ ಸ್ಕಿಲ್ ಬದಲಾವಣೆಗೆ ಈ ಚಾನ್ಸ್ ಸಖತ್ ಹೆಲ್ಪ್ ಮಾಡ್ತು. ಕೌಂಟಿ ಕ್ಲಬ್ನ ಎಕ್ಸ್ಪೀರಿಯನ್ಸ್ ಸೌತ್ ಆಫ್ರಿಕಾ ವಿರುದ್ಧದ ODI ಸೀರೀಸ್ನಲ್ಲಿ ಕಾಣಿಸ್ಕೊಳ್ತು. ಅರ್ಷ್ದೀಪ್ 10 ವಿಕೆಟ್ ಪಡೆದು ಮ್ಯಾನ್ ಆಫ್ the series ಅಥವಾ ಪ್ಲೇಯರ್ ಆಫ್ the series ಆದರು. ODI, first class, T20ಗಳಲ್ಲಿ ಹೇಗೆ ಬೌಲ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಕೆ ಕೌಂಟಿ ಕ್ಲಬ್ ಕರಿಯರ್ ಯೂಸ್ ಆಯಿತು. ವರ್ಲ್ಡ್ ಕಪ್ನಲ್ಲೂ ಅದರಲ್ಲೂ ಫೈನಲ್ನಲ್ಲಿ ಅರ್ಷ್ದೀಪ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅರ್ಷ್ದೀಪ್ರಿಗೆ ಬ್ಯಾಟಿಂಗ್ನಲ್ಲೂ ಫೋಕಸ್ ಮಾಡೋಕೆ ರಾಹುಲ್ ಪ್ರೇರೇಪಿಸಿದ್ದಾರೆ. ರಾಹುಲ್ ತಮ್ಮ ಸೇವಾವಧಿಯಲ್ಲಿ ಶುಭ್ಮನ್ ಗಿಲ್, ಇಶಾನ್ ಕಿಶನ್, ಯಶಸ್ವಿ ಜೈಸ್ವಾಲ್, ಮೊಹಮ್ಮದ್ ಸಿರಾಜ್, ಸೂರ್ಯಕುಮಾರ್ ಯಾದವ್ರಂಥ ಆಟಗಾರರು ಚೆನ್ನಾಗಿ ಆಡೋರೆ ಇವರೆಲ್ಲ, ಬಟ್ ಕನ್ಸಿಸ್ಟೆಂಟ್ ಆಗಿ ಅಂದರೆ ನಿರಂತರವಾಗಿ ಆಡೋಕೆ ಚಾನ್ಸ್ ಸಿಗೋ ರೀತಿಯಲ್ಲಿ ಅವರಿಗೆ ಹೆಲ್ಪ್ ಮಾಡಿದ್ದಾರೆ, ಅವಕಾಶಗಳನ್ನು ಕೊಟ್ಟಿದ್ದಾರೆ. ಕಳಂಕರಹಿತ ಕ್ರಿಕೆಟ್ ಜೀವನ. ಸ್ನೇಹಿತರೆ, ಟೆಕ್ನಿಕ್, ಅಪರಿಮಿತ ತಾಳ್ಮೆ, ಕಷ್ಟದ ಸಿಚುವೇಶನ್ಗಳಿಗೆ ಅಡಾಪ್ಟ್ ಆಗೋದನ್ನು ಕರಗತ ಮಾಡಿಕೊಂಡವರಲ್ಲಿ Rahul Dravid ಹೆಸರು ಮೊದಲು ಬರುತ್ತೆ. ಆನ್ ಫೀಲ್ಡ್, ಆಫ್ ಫೀಲ್ಡ್ನಲ್ಲೂ ಚಾಲೆಂಜ್ಗಳಿಗೆ ಅಡಾಪ್ಟ್ ಆಗೋದ್ರಲ್ಲಿ ರಾಹುಲ್ ಮಾಸ್ಟರ್ ಅಂತ ಹೇಳ್ಬೋದು. ರಾಹುಲ್ ಕ್ರಿಕೆಟ್ ಜಗತ್ತು ಕಂಡಿರೋ ಅತ್ಯಂತ ಕನ್ಸಿಸ್ಟೆಂಟ್ ಆಟಗಾರರ ಲಿಸ್ಟ್ನಲ್ಲಿ ಟಾಪ್ನಲ್ಲಿ ಬರ್ತಾರೆ. ತಮ್ಮ ಕರಿಯರ್ನುದ್ದಕ್ಕೂ ಕಳಂಕರಹಿತ ಕ್ರಿಕೆಟ್ ಆಡಿರೋ ಕೀರ್ತಿ Rahul ದ್ರಾವಿಡ್ದು. ತಮ್ಮ ಕನ್ಸಿಸ್ಟೆನ್ಸಿಯನ್ನ ಟೀಮ್ India ಗೂ ತಂದು ವರ್ಲ್ಡ್ ಕಪ್ ಗೆಲ್ಲಿಸ್ಕೊಟ್ಟಿದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಒಬ್ಬ ಕ್ರಿಕೆಟರ್ನ ಕ್ಯಾರೆಕ್ಟರ್ ಏನು ಅಂತ ತಿಳಿಸೋ ಮಹತ್ವದ ಫಾರ್ಮ್ಯಾಟ್ ಟೆಸ್ಟ್ ಕ್ರಿಕೆಟ್ ಅಂತ ಹೇಳಲಾಗುತ್ತೆ. 5 ದಿನ, ದಿನಕ್ಕೆ 90 ಓವರ್, ಒಟ್ಟು 15 ಸೆಷನ್ಗಳು, ಇವೆಲ್ಲ ಒಬ್ಬ ಕ್ರಿಕೆಟರ್ನ ಸ್ಕಿಲ್ ಅಷ್ಟೇ ಅಲ್ಲ, ಮೆಂಟಲ್ ಸ್ಟ್ರೆಂತ್, ಫಿಸಿಕಲ್ ಸ್ಟ್ರೆಂತ್, ಬಿದ್ದರು ಮತ್ತೆ ಎದ್ದೇಳೋ ಸಾಮರ್ಥ್ಯ, ಫೋಕಸ್ ಮಾಡೋ ಅಬಿಲಿಟಿ ಎಲ್ಲವನ್ನ ಟೆಸ್ಟ್ ಮಾಡುತ್ತೆ. ಅಂತ ಟೆಸ್ಟ್ ಕ್ರಿಕೆಟ್ನ ನೆನೆಸ್ಕೊಂಡ್ರೆ ಮೊದಲು ನೆನಪಾಗೋದೇ Rahul Dravid. ರಾಹುಲ್ 40 ಬಾಲ್ಗೆ ಮೊದಲ ರನ್ ಗಳಿಸಿರೋ ಉದಾಹರಣೆ ಕೂಡ ಇದೆ. ಅದೇ ರೀತಿ 22 ಬಾಲ್ಗೆ ಹಾಫ್ ಸೆಂಚುರಿ ಹೊಡೆದಿರೋ ಎಕ್ಸಾಂಪಲ್ಸ್ ಕೂಡ ಇವೆ. ಆನ್ ಫೀಲ್ಡ್ನಲ್ಲಿ ಯಾವುದೇ ಎಮೋಷನ್ಸ್ ತೋರಿಸದೆ ಆಟ ಆಡೋದ್ರಲ್ಲಿ ರಾಹುಲ್ ನಿಸ್ಸೀಮರು. ಎದುರಿಗೆ ಯಾವುದೇ ಬೌಲರ್ ಇದ್ರೂ ಕೂಡ ರಾಹುಲ್ ಮುಖದಲ್ಲಿ ಎಕ್ಸ್ಪ್ರೆಷನ್ಸ್ ಚೇಂಜ್ ಆಗಲ್ಲ. ಅವ್ರು ಹೆದರ್ಕೊಳ್ಳಲ್ಲ, ದಂಡಿಗೆ ಹೆದರಲ್ಲ, ದಾಳಿಗೆ ಹೆದರಲ್ಲ ಅಂತಾರಲ್ಲ ಆ ರೀತಿ. ರಾಹುಲ್ರನ್ನ ಕೇವಲ ಭಾರತೀಯರು ಇಷ್ಟಪಡೋದಿಲ್ಲ. Brian Lara, Ricky Ponting, Inzamam ul Haq, Sachin ತೆಂಡೂಲ್ಕರ್ಗೆ ರಾಹುಲ್ technique ತುಂಬ ಇಷ್ಟ. ಕ್ರಿಕೆಟ್ ಇಷ್ಟಪಡೋ ಪ್ರತಿಯೊಬ್ಬರು ಕೂಡ ರಾಹುಲ್ರನ್ನ ಇಷ್ಟಪಡ್ತಾರೆ. ಆಶ್ಚರ್ಯ ಅಂದರೆ ಕ್ರಿಕೆಟ್ ಫ್ಯಾನ್ಸ್ರಿಂದ ಹಿಡಿದು ಭಾರತೀಯ ಕ್ರಿಕೆಟ್ನ ಶತ್ರು ಅಂತಾನೆ ಕರೆಸ್ಕೊಳ್ಳೋ ಮಾಜಿ ಕೋಚ್ Greg Chapel ದ್ರಾವಿಡ್ರನ್ನ ಶ್ಲಾಘಿಸಿದ್ದಾರೆ. ಇದೇ ಚಾಪೆಲ್ 2005ರಲ್ಲಿ ಭಾರತದ ಕೋಚ್ ಆದ ಕೆಲವೇ ತಿಂಗಳಲ್ಲಿ ಸೌರವ್ ಗಂಗೂಲಿಯನ್ನ ಕ್ಯಾಪ್ಟನ್ಸಿಯಿಂದ ಹೊರ ಹೋಗುವಂತೆ ಮಾಡಿದ್ರು. ರಾಹುಲ್ ಆಗ ಕ್ಯಾಪ್ಟನ್ ಆಗಿದ್ರು. ಈ ಟೈಮ್ನಲ್ಲಿ ಭಾರತಕ್ಕೆ ಮಹತ್ವದ ಗೆಲುವುಗಳಾದರೂ ಕೂಡ ನಂತರದಲ್ಲಿ ಚಾಂಪಿಯನ್ಸ್ ಟ್ರೋಫಿ 2007ರ ವರ್ಲ್ಡ್ ಕಪ್ನಲ್ಲಿ ಭಾರತ ಹೀನಾಯವಾಗಿ ಸೋತು ಹೋಗಿತ್ತು.
Greg Chapel ನಿರ್ಗಮನ ಆದ್ಮೇಲೆ ಮತ್ತೆ ಧೋನಿ ಕ್ಯಾಪ್ಟನ್ಸಿಯಲ್ಲಿ 2 ವರ್ಲ್ಡ್ ಕಪ್ಗಳು ಬಂದಿದ್ವು. ವಿಶ್ವಕಪ್ಗಾಗಿ ಅವಧಿ ವಿಸ್ತರಣೆ. 2021ರಲ್ಲಿ ರವಿಶಾಸ್ತ್ರಿ ನಂತರ ದ್ರಾವಿಡ್ ಭಾರತ ಟೀಮ್ನ ಹೆಡ್ ಕೋಚ್ ಹುದ್ದೆಯನ್ನು ಅಲಂಕರಿಸಿದ್ರು. ಮೊದಲ 2 ವರ್ಷಗಳ ಅವಧಿಗೆ ಅವರನ್ನ ಅಪಾಯಿಂಟ್ ಮಾಡಲಾಗಿತ್ತು. ನಂತರ 2024ರ T20 world cup ವರೆಗೆ ಎಕ್ಸ್ಟೆಂಡ್ ಮಾಡಲಾಯಿತು. ಇದಕ್ಕೆ Rohit Sharma ಕಾರಣ. ಕಳೆದ ನವೆಂಬರ್ನಲ್ಲಿ Rohit Sharma ಹಾಗೂ BCCI secretary Jay Shah Rahul ದ್ರಾವಿಡ್ಗೆ ಕಾಲ್ ಮಾಡಿ T20 world cup ವರೆಗೆ ಕಂಟಿನ್ಯೂ ಮಾಡಿ ಅಂತ ಕನ್ವಿನ್ಸ್ ಮಾಡುವಲ್ಲಿ ಯಶಸ್ವಿಯಾದರು. ಈಗ ಖುದ್ದು Rahul Dravid ಆ ಫೋನ್ ಕಾಲ್ಗೆ Rohit ಗೆ thanks ಹೇಳಿದ್ದಾರೆ. ರಾಹುಲ್ ಕ್ರಿಕೆಟ್ ಆಡ್ತಾ ಇದ್ದಾಗ ಭಾರತ ವರ್ಲ್ಡ್ ಕಪ್ ಗೆಲ್ಲದ ಕೊರಗು ಅವರಲ್ಲಿತ್ತು. 2007ರ ODI world ಕಪ್ನಲ್ಲಿ ಭಾರತ ಲೀಗ್ ಹಂತದಲ್ಲೇ ಹೊರಗೆ ಬಿದ್ದಿತ್ತು. ಆಗ ರಾಹುಲ್ ಭಾರತದ ಕ್ಯಾಪ್ಟನ್ ಆಗಿದ್ರು. ಲಂಕಾ ಹಾಗೂ ಬಾಂಗ್ಲಾಗಳೇ ಭಾರತವನ್ನು ಸೋಲಿಸಿದ್ವು. ಇನ್ನು ಕೋಚ್ ಆದಾಗ ವಿಶ್ವ test championship final, ODI world cup ಫೈನಲ್ಗಳಲ್ಲಿ ಭಾರತಕ್ಕೆ ಸೋಲಾಯಿತು. ಹಾಗಾಗಿ T20 world cup ಗೆಲುವು ರಾಹುಲ್ ಕ್ರಿಕೆಟ್ ಕರಿಯರ್ನಲ್ಲೇ ಮೈಲ್ ಸ್ಟೋನ್ ಅಂತ ಹೇಳ್ಬೋದು. ವರ್ಲ್ಡ್ ಕಪ್ ಗೆದ್ದ ಖುಷಿಯಲ್ಲಿ Rahul Dravid ಮಾತನಾಡಿ, ಒಬ್ಬ ಆಟಗಾರನಾಗಿ ಟ್ರೋಫಿ ಗೆಲ್ಲೋ ಅದೃಷ್ಟ ನನಗಿರಲಿಲ್ಲ, ಆದರೆ ಬಹಳಷ್ಟು ಪ್ರಯತ್ನ ಮಾಡಿದ್ವಿ. ವರ್ಲ್ಡ್ ಕಪ್ ಆಡ್ದಾಗ್ಲೆಲ್ಲ ಕೈಲಾದಷ್ಟು ಪ್ರಯತ್ನ ಮಾಡಿದ್ದೆ. ನನ್ನಂತೆ ಬಹಳ ಆಟಗಾರರು ವರ್ಲ್ಡ್ ಕಪ್ ಇಲ್ಲದೆ ಕರಿಯರ್ ಮುಗಿಸಿದ್ದಾರೆ. ವರ್ಲ್ಡ್ ಕಪ್ ಗೆಲ್ಲೋಕೆ ನನಗೆ ಲಕ್ ಇರಲಿಲ್ಲ, ಆದರೆ ಒಂದು ತಂಡಕ್ಕೆ ಕೋಚಿಂಗ್ ಕೊಡೋಕೆ ಲಕ್ ಇತ್ತು. ಈ ಹುಡುಗರು ಈಗ ನಾನು ಕಪ್ ಎತ್ತೋಕೆ ಸಾಧ್ಯ ಆಗೋ ರೀತಿ ಮಾಡಿದ್ದಾರೆ ಅಂತ ಟೀಮ್ಗೆನೆ ಕ್ರೆಡಿಟ್ ಕೊಟ್ಟರು. 2007ರಲ್ಲಿ Rohit Sharma ODI debut ಮಾಡಿದಾಗ ರಾಹುಲ್ ಕ್ಯಾಪ್ಟನ್ ಆಗಿದ್ರು. ಕೊಹ್ಲಿ RCBಯಲ್ಲಿ ಮೊದಲ ಬಾರಿಗೆ ಆಡಿದಾಗಲೂ ರಾಹುಲ್ ಕ್ಯಾಪ್ಟನ್ ಆಗಿದ್ರು. ಇದೀಗ ಮೂವರು ಒಂದೇ ಪಂದ್ಯದ ಮೂಲಕ T20 international ಕರಿಯರನ್ನು ಮುಗಿಸಿದ್ದಾರೆ. ರಾಹುಲ್ ಕೋಚಿಂಗ್ ಕರಿಯರನ್ನೇ ಮುಗಿಸಿದ್ದಾರೆ. ರಾಹುಲ್ T20 specialist ಅಲ್ಲ, ಅವರು ತಮ್ಮ ಸಾಂಪ್ರದಾಯಿಕ ಬ್ಯಾಟಿಂಗ್ನಿಂದ ಫೇಮಸ್. ಹಾಗಾಗಿ ಅವರು ಎಕ್ಸ್ಪೆಕ್ಟ್ ಮಾಡದ ಫಾರ್ಮ್ಯಾಟ್ನಲ್ಲಿ ಅವರಿಗೆ ಕಪ್ ಸಿಕ್ಕಿರೋದು ಖುಷಿಯ ವಿಚಾರ. ಕೋಚಿಂಗ್ ಕರಿಯರ್ಗೆ ವಿದಾಯ ಯಾಕೆ? 2007ರಲ್ಲಿ ಲಾಲ್ ಚಂದ್ ರಜಪೂತ್ ಹೆಡ್ ಕೋಚ್ ಆಗಿದ್ದಾಗ ಭಾರತ T20 world cup ಗೆದ್ದಿತ್ತು. 1983ರಲ್ಲಿ ವರ್ಲ್ಡ್ ಕಪ್ ಗೆದ್ದಾಗ ಭಾರತಕ್ಕೆ ಕೋಚೇ ಇರಲಿಲ್ಲ. 2011ರಲ್ಲಿ ಸೌತ್ ಆಫ್ರಿಕಾದ ಗ್ಯಾರಿ ಕರ್ಸ್ಟನ್ ಕೋಚ್ ಆಗಿದ್ರು. ರಾಹುಲ್ ಅವರಿಗೆ ವರ್ಲ್ಡ್ ಕಪ್ ಗೆದ್ದು ಲೆಗಸಿ ಕ್ರಿಯೇಟ್ ಮಾಡಲೇಬೇಕು ಅನ್ನೋ ಇಂಟೆನ್ಷನ್ಸ್ ಇರಲಿಲ್ಲ. ಇನ್ಫ್ಯಾಕ್ಟ್ ಈ ವರ್ಷ ಆರಂಭದಲ್ಲಿ ನಾನು ಇನ್ನೊಂದು ಅವಧಿಗೆ ಮುಂದುವರಿಯಲ್ಲ ಅಂತ BCCIಗೆ Rahul Dravid ಕಮ್ಯುನಿಕೇಟ್ ಕೂಡ ಮಾಡಿ ಆಗಿತ್ತು. ತಮ್ಮ ಫ್ಯಾಮಿಲಿ ಕಮಿಟ್ಮೆಂಟ್ಸಿಂದಾಗಿ ತಮ್ಮ ಇಂಡಿಯನ್ ಟೀಮ್ ಜೊತೆಗಿನ ಜರ್ನಿಯನ್ನು ಈಗ ಅವರು ಮುಗಿಸ್ತಾ ಇದ್ದಾರೆ ವರ್ಲ್ಡ್ ಕಪ್ ಗೆದ್ದ ಬಳಿಕ. ಹಾಗಂತ ಕ್ರಿಕೆಟ್ನಿಂದ ದೂರ ಹೋಗ್ತಾರೆ ಅಂತಲ್ಲ. ಈಗ ರಾಹುಲ್ IPLಗೆ ಕಮ್ಬ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ಮುಂಬೈ ಟೀಮ್ 2024ರ ವೈಫಲ್ಯದಿಂದ ತಮ್ಮ ಕೋಚಿಂಗ್ ಸ್ಟಾಫ್ ಅನ್ನ ಬದಲಾವಣೆ ಮಾಡೋಕೆ ಮುಂದಾಗ್ತಾ ಇದೆ. ರಾಹುಲ್ರನ್ನ ಮುಂಬೈ ಅಪ್ರೋಚ್ ಮಾಡಿದ್ರೆ ಆಶ್ಚರ್ಯ ಇಲ್ಲ. ಅತ್ತ 2 ವರ್ಷಗಳಿಂದ ಲಕ್ನೋ ಸೂಪರ್ ಜೈಂಟ್ಸ್ ತಂಡಕ್ಕೆ ಮೆಂಟರ್ ಇಲ್ಲ.
ಹಾಗಾಗಿ ರಾಹುಲ್ ಲಕ್ನೋ ಸೇರಿ ಕೋಚ್ ಜಸ್ಟಿನ್ ಲ್ಯಾಂಗರ್ ಜೊತೆಗೆ ವರ್ಕ್ ಕೂಡ ಮಾಡಬಹುದು. ಇನ್ನು ಒಂದು ವೇಳೆ ಗೌತಮ್ ಗಂಭೀರ್ ಭಾರತ ಟೀಮ್ನ ಕೋಚ್ ಆದರೆ ಕೆಕೆಆರ್ ತಂಡದ ಮೆಂಟರ್ ಪೊಸಿಷನ್ ಕೂಡ ಖಾಲಿಯಾಗುತ್ತೆ. ಹೀಗಾಗಿ ಕೆಕೆಆರ್ ರಾಹುಲ್ರನ್ನ ಅಪ್ರೋಚ್ ಮಾಡಬಹುದು. ಏನು Rahul Dravid ಈಗ ಆಲ್ರೆಡಿ ದಿಲ್ಲಿ ಟೀಮ್ ಜೊತೆ ವರ್ಕ್ ಮಾಡಿರೋದ್ರಿಂದ ಆ ಟೀಮ್ ಕೂಡ ಮತ್ತೆ ರಾಹುಲ್ ದ್ರಾವಿಡ್ರನ್ನ ಯಾವುದಾದ್ರೂ ಪೊಸಿಷನ್ಗೆ ಕರೆಯೋಕೆ ಪ್ರಯತ್ನ ಪಡಲೂಬಹುದು ಅಂತ ವಿಶ್ಲೇಷಣೆ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು T20 World Cup ಗೆಲುವಿನ ಭಾರತದ ಜರ್ನಿಯಲ್ಲಿ Rahul Dravid ಅವರ ಪಾತ್ರವನ್ನ ಚರ್ಚೆ ಮಾಡುವ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.